ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಸಂಸದ ಗೋವಿಂದ ಕಾರಜೋಳ ಭೇಟಿ ನೀಡಿದ್ದಾರೆ. ಚಿತ್ರದುರ್ಗ ನಗರದ ಜಿಲ್ಲಾಸ್ಪತ್ರೆಗೆ ಶುಕ್ರವಾರ ಮಧ್ಯಾಹ್ನ 1 ಗಂಟೆಗೆ ಭೇಟಿ ನೀಡಿದ ಸಂಸದ ಗೋವಿಂದ ಕಾರಜೋಳ ಅವರು ಜಿಲ್ಲಾಸ್ಪತ್ರೆ ರೌಂಡ್ಸ್ ಹೊಡೆದರು. ಇನ್ನು ಜಿಲ್ಲಾಸ್ಪತ್ರೆಯ ಪುರುಷ ಮತ್ತು ಮಹಿಳಾ ವಾರ್ಡ್, ಔಷಧಿ ದಾಸ್ತಾನು ಕೊಠಡಿ, ರಕ್ತ ಪರೀಕ್ಷೆ ಲ್ಯಾಬ್, ಆಪರೇಷನ್ ಥಿಯೇಟರ್ ಹಾಗೂ ಶೌಚಾಲಯ ಸೇರಿದಂತೆ ವಿವಿಧ ಕಡೆ ವೀಕ್ಷಣೆ ಮಾಡಿದ ಸಂಸದ ಗೋವಿಂದ ಕಾರಜೋಳ ಅವರು ಪರಿಶೀಲನೆ ನಡೆಸಿದರು. ಇನ್ನು ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡುವಂತೆ ಸಲಹೆ ನೀಡಿದರು. ಅಷ್ಟೇ ಅಲ್ಲದೆ ರೋಗಿಗಳ ಜೊತೆ ಮಾತನಾಡಿದ ಸಂಸದರು ವೈದ್ಯರು ಚಿಕಿತ್ಸೆ ನೀಡುವ ಕುರಿತು ಮಾಹಿತಿ ಪಡೆದಿದ್ದು ವೈದ್ಯರು ಸರಿಯಾದ ಚಿಕಿತ್ಸೆ ನೀಡುತ್ತಾರೋ ಇಲ್ಲವೋ ಎಂದು ಮಾಹಿತಿ ಕೂಡ ಪಡೆದರು. ಅಷ್ಟೇ ಅಲ್ಲದೆ ಜಿಲ್ಲಾಸ್ಪತ್ರೆಗೆ ಅತಿ ಹೆಚ್ಚು ಬಡವರು ಬರುತ್ತಾರೆ. ನಾನಾ ಭಾಗದಿಂದ ಸಾವಿರಾರು ಮಂದಿ ನಿತ್ಯ ವಿವಿಧ ಚಿಕಿತ್ಸೆಗೆಂದು ಜಿಲ್ಲಾಸ್ಪತ್ರೆಗೆ ಬಂದು ಹೋಗಿ ಮಾಡುತ್ತಿದ್ದಾರೆ. ಇನ್ನು ವೈದ್ಯರು ಮತ್ತು ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಸ್ಪಂದಿಸುವಂತೆ ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಹಾಜರಿದ್ದರು.
ಅದನ್ನು ನೋಡ್ಬೇಕು.
ಆ ಕಡೆ ಹೊರಗಡೆ.
ನಿಮ್ಮದು ECG machine ಅದನ್ನು
Right side, right side, right side sir. ಇಲ್ಲಿ ವೆಂಟಿಲೇಟರ್ ಇದೆ.
ಏನು ಹೇಳೋದು ಬೇಡ, ಇಲ್ಲಿ ಜನಗಳು ನೋಡಿದ ಮೇಲೆ ನನಗೆ ಅರ್ಥ ಆಗ್ತದೆ.
ಕಮಿಟಿ.
ಏನೋ ಸ್ಕ್ಯಾನಿಂಗ್ ಸಮಸ್ಯೆ ಅದ.
ಸರ್. ಅಣ್ಣ ಸ್ವಲ್ಪ. ಹಲೋ, ವಿಡಿಯೋ ಮಾಡತ್ತಿದ್ದೆ, ಅದಕ್ಕೆ ಎತ್ತಿದ್ದಿಲ್ಲ.
ಏನಾಗ್ಲಿ ಏನಾಗಿದೆ? ಸ್ಕ್ಯಾನಿಂಗ್ ಹೊರಗಡೆ ಬರ್ಕೊಟ್ಟಿದ್ದಾರಲ್ಲ ಫ್ರೀ.
ಹಾಂ ಸರ್, ಬೆಂಗಳೂರು 22 ಹತ್ರ ಕೊಟ್ಟಿದ್ರು.
ಹೊರಗಡೆ ಯಾವಾಗ? BPL card, Aadhaar card ಇದೆಯಾ?
ಸರ್.
ಆಯ್ತು, ಆಮೇಲೆ ನನ್ನ ಹತ್ರ ಬಾ, ನಾನು ನೋಡ್ತೀನಿ ಅದೇನಂತ ಹೇಳ್ಬಿಟ್ಟು.
BPL ಹತ್ರ 20,000.
ಅಯ್ಯೋ ಇಲ್ಲಪ್ಪ, ಹೆಂಗ್ ಗೊತ್ತಾ ಕೇಳಿಲ್ಲಿ, ಆಲ್ಮೋಸ್ಟ್ 24 ನಾನು ಇರ್ತೀನಿ ಸರ್. ಏನಾಗುತ್ತೆ ಅಂತಂದ್ರೆ ಇದು ಇದೆಯಲ್ಲ ಸರ್,
ಎಲ್ಲ ವರ್ಕಿಂಗ್ ಇದೆ.
ಲ್ಯಾಬ್ ಟೆಕ್ನಿಷಿಯನ್ ಸ್ಟಾಫ್ ಶಾರ್ಟೇಜ್ ಇದೆ ಸರ್, ಅದು ಒಂದೇ ಪ್ರಾಬ್ಲಮ್. ನಾವು ನಿಯರ್ಲಿ ಒಂದು ತಿಂಗಳಿಗೆ
ಎರಡು ಸ್ಟ್ಯಾಂಡ್ ಬೈ ಸರ್. ಇಲ್ಲಿ ಒಂದೇನಾದ್ರು ಕೆಟ್ಟೋದ್ರೆ ಯಾವುದಾದ್ರೂ ಒಂದು
ಟೆಸ್ಟ್ ಎಲ್ಲಿ ಮಾಡ್ತಾರೆ?
ಸರ್, ಇದಕ್ಕೆ
ಒಂದು ಸ್ಯಾಂಪಲ್ ಹಿಂಗೆ ತೋರಿಸು.
ಈ ಕ್ಲಿನಿಕಲ್ ಸ್ಟಾಫ್ ಜೊತೆಯಲ್ಲಿ ನಿಮಗೇನು
ರಿಕ್ವೈರ್ಮೆಂಟ್ ಹಾಂ ಸರ್,
ರಿಕ್ವೈರ್ಮೆಂಟ್ ಇದೆ, ಅದರದ್ದು ಒಂದು ಪ್ರಪೋಸಲ್
ಒಂದು ಕಳಿಸಿ ಸರ್, ಇನ್ನೊಂದು ಕಳಿಸಿ ಸರ್.
ಕಳಿಸಿದ್ರೆ ನನಗೆ.